ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕಾರ್ಯಕರ್ತೆಯರು ಪ್ರೊಟೆಸ್ಟ್ ಎಚ್ಚೆತ್ತ ಆರೋಗ್ಯ ಇಲಾಖೆ. ಧರಣಿಯಲ್ಲಿ ಭಾಗಿಯಾಗದಂತೆ ಆರೋಗ್ಯ ಇಲಾಖೆ ಸೂಚನೆ ಕೊಟ್ಟಿದೆ. ಈಗಾಗಲೇ ಏನೇನು ಸೌಲಭ್ಯ ನೀಡಲಾಗ್ತಿದೆ ಅಂತ ಮಾಹಿತಿಯನ್ನು ನೀಡಿದೆ ಇಲಾಖೆ. ಆಶಾ ಕಾರ್ಯಕರ್ತೆಯರಿಗೆ ನೀಡಿರುವಂತಹ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನ ನೀಡಲಾಗಿದೆ. ಕರ್ತವ್ಯಕ್ಕೆ ಗೈರಾದವರ ಮಾಹಿತಿಯನ್ನ ನೀಡುವಂತೆ ಸೂಚನೆ ನೀಡಲಾಗಿದೆ. ಆರೋಗ್ಯ ಸೇವೆಯಲ್ಲಿ ಯಾವುದೇ ಸಮಸ್ಯೆ ಆಗದಂತೆ ಕ್ರಮಕ್ಕೆ ಸೂಚನೆ ನೀಡಲಾಗಿದೆ. ಆರೋಗ್ಯ ಇಲಾಖೆಯ ಎಲ್ಲ ಅಧಿಕಾರಿ ಸಿಬ್ಬಂದಿಗೆ ರಜೆಯನ್ನ ರದ್ದು ಮಾಡಲಾಗಿದೆ. ರಜೆಯನ್ನ ರದ್ದುಗೊಳಿಸಿ ಸುತ್ತೋಲೆಯನ್ನ ಹೊರಡಿಸಿದ ಆರೋಗ್ಯ ಇಲಾಖೆ ತುರ್ತು ಸಂದರ್ಭಕ್ಕೆ ಮಾತ್ರ ರಜೆಯನ್ನ ನೀಡಬೇಕು ಅಂತ ಆರೋಗ್ಯ ಇಲಾಖೆ ಇದೇ ಸಂದರ್ಭದಲ್ಲಿ ತಿಳಿಸ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಗಣೇಶ್, ಮತ್ತೆ ಇದೀಗ ಆಶಾ ಕಾರ್ಯಕರ್ತೆಯರು ಪ್ರತಿಭಟನೆಯ ಹಾದಿ ಹಿಡಿದಿದ್ದಾರೆ. ಏನೆಲ್ಲ ಬೇಡಿಕೆಗಳನ್ನ ಈ ಬಾರಿ ಇಟ್ಕೊಂಡಿದ್ದಾರೆ? ಸೊ ಯಾವ ಯಾವ ಕಡೆ ಎಲ್ಲೆಲ್ಲಿ ಹೇಗೆ ಹೇಗೆ ಪ್ರತಿಭಟನೆ ನಡೀತಾ ಇದೆ, ಇದರ ಎಫೆಕ್ಟ್ ಏನಾಗ್ತಾ ಇದೆ?
ನೀತಿ, ಮುಖ್ಯವಾಗಿ ಒಂದೆಡೆ ಸದನದಲ್ಲಿ ಗದ್ದಲ ಅಂತಂದ್ರೆ ಅಧಿವೇಶನದ ಆರಂಭ ಆಗಿರುವಂಥದ್ದು. ಇತ್ತ ಆಶಾ ಕಾರ್ಯಕರ್ತರು ಕೂಡ ಸರ್ಕಾರಕ್ಕೆ ಬಿಸಿ ಮುಟ್ಟುವ ನಿಟ್ಟಿನಲ್ಲಿ ಒಂದು ಬೀದಿಗಿಳಿದು ಪ್ರತಿಭಟನೆ ಹಾದಿಯನ್ನ ಮುಂದಿಡ್ತಾ ಇದ್ದಾರೆ, ಹಾದಿಯನ್ನು ತುಳಿದಿದ್ದಾರೆ ಅಂತಾನೆ ಹೇಳ್ಬೋದು. ಇವತ್ತಿನಿಂದ 3 ದಿನಗಳ ಕಾಲ ರಾಜ್ಯವ್ಯಾಪಿ ಆಶಾ ಕಾರ್ಯಕರ್ತರುಗಳು ಪ್ರತಿಭಟನೆಯನ್ನು ಮಾಡುವಂಥದ್ದು. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಇಲ್ಲಿನ ಬೆಂಗಳೂರು ಸುತ್ತಮುತ್ತ ಹಾಗೇನೆ ಬೆಂಗಳೂರಿನ ಸಮೀಪದಲ್ಲಿರುವಂತಹ ಜಿಲ್ಲಾವಾರು ಕೇಂದ್ರಗಳಿಂದ ನೂರಾರು ಸಂಖ್ಯೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಆಶಾ ಕಾರ್ಯಕರ್ತರು ಬಂದು ಇನ್ನು 3 ದಿನಗಳ ಕಾಲ ಪ್ರತಿಭಟನೆಯನ್ನು ಮಾಡ್ತಾರೆ. ಇನ್ನು ಉಳಿದಂತೆ ಆಯಾ ಜಿಲ್ಲಾ ಕೇಂದ್ರಗಳಲ್ಲಿ DC ಕಚೇರಿ ಮುಂಭಾಗದಲ್ಲಿ ಧರಣಿಯನ್ನು ಮಾಡುವಂತಹ ಸಾಧ್ಯತೆಗಳು ಕೂಡ ಅಲ್ಲಿನ ಜಿಲ್ಲಾ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುವಂತಹ ಆಶಾ ಕಾರ್ಯಕರ್ತರು ಪ್ರತಿಭಟನೆಯನ್ನು ಮಾಡಲಿದ್ದಾರೆ. ಮುಖ್ಯವಾಗಿ ತಾವು ವಿವರಣೆ ನೀಡಿದ ಹಾಗೆ ಏನು ಗೌರವಧನವನ್ನು ಹೆಚ್ಚಳ ಮಾಡಬೇಕು, ಹಾಗೇನೆ ಬಿಸಿಯೂಟ ಏನು ಕಾರ್ಯಕರ್ತರಿರ್ತಾರೆ, ಅಲ್ಲದೆ ಆಶಾ ಕಾರ್ಯಕರ್ತರಿರ್ತಾರೆ, ಅವರಿಗೆ ಪ್ರೋತ್ಸಾಹಧನ 1,000 ರೂಪಾಯಿ ಹೆಚ್ಚಳವನ್ನು ಮಾಡಬೇಕು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಈಗ ಆಶಾ ಕಾರ್ಯಕರ್ತರು ಧರಣಿಯನ್ನು ಮಾಡ್ತಿರುವಂಥದ್ದು. ಈ ಒಂದು ಆಶಾ ಕಾರ್ಯಕರ್ತರ ಕಾರ್ಯಕೆಲಸಗಳು ಏನಿರುತ್ತೆ ಅಂದರೆ ಸರ್ಕಾರಿ ಆಸ್ಪತ್ರೆ, ಅದರಲ್ಲೂ ಕೂಡ ಗ್ರಾಮೀಣ ಭಾಗದ ಆಸ್ಪತ್ರೆಗಳಲ್ಲಿ ಇವರ ಕೆಲಸ ಸಾಕಷ್ಟು ಮುಖ್ಯವಾಗಿರುತ್ತೆ. ಗರ್ಭಿಣಿಯರು ಹಾಗೇನೆ ಬೇರೆ ಬೇರೆ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಒಳಗಾದಂಥವರು, ಹಾಗೇನೆ ಚುಚ್ಚುಮದ್ದುಗಳನ್ನು ಮಕ್ಕಳಿಗೆ ಚುಚ್ಚುಮದ್ದುಗಳನ್ನು ಹಾಕುವಂಥ ಪ್ರಕ್ರಿಯೆಗಳು ಸ್ವತಃ ಆಶಾ ಕಾರ್ಯಕರ್ತರೇ ಮಾಡಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಇಂತಹ ಸೇವೆಗಳು ಇನ್ನೊಂದೆರಡು ದಿನಗಳ ಕಾಲ ಸ್ಥಗಿತ ಆಗುವಂಥದ್ದು, ಜನರಿಗೆ ತುರ್ತಾಗಿ ಬೇಕಾಗುವಂತಹ ಒಂದಿಷ್ಟು ಸೇವೆಗಳೀಗ ಒಂದು ರೀತಿಯಲ್ಲಿ ಅಲಭ್ಯ ಆಗುತ್ತೆ. ಹೀಗಾಗಿ ಆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅದರಲ್ಲೂ ಕೂಡ ರೋಗಿಗಳು ಪರದಾಡುವಂಥದ್ದು, ಹಾಗೇನೆ ಮಕ್ಕಳು ಗರ್ಭಿಣಿಯರಿಗೆ ಒಂದು ರೀತಿಯಲ್ಲಿ ತೊಂದರೆ ಆಗುವಂತಹ ಸ್ಥಿತಿ ನಿರ್ಮಾಣ ಆದರೂ ಅಚ್ಚರಿ ಇಲ್ಲ. ಆದರೆ ಇದು ಆಶಾ ಕಾರ್ಯಕರ್ತರ ಹೇಳುವಂಥದ್ದು ಈಗ ನಾವು 3 ದಿನಗಳ ಮಾತ್ರ ಅಂತಂದರೆ ಇವತ್ತಿನಿಂದ 3 ದಿನಗಳ ಮಾತ್ರ ನಾವು ಧರಣಿಯನ್ನು ಮಾಡ್ತೀವಿ, ಅಲ್ಲಿ ಒಳಗಡೆ ನಮಗೆ ಸರ್ಕಾರ ನೀಡಿದಂತಹ ಭರವಸೆಯನ್ನು ಈಡೇರಿಸಬೇಕು ಅನ್ನುವಂತಹ ಪಟ್ಟನ್ನು ಈಗ ಆಶಾ ಕಾರ್ಯಕರ್ತರು ಇಟ್ಟಿರುವಂಥದ್ದು. ಆದರೆ ಇನ್ನು ಆರೋಗ್ಯ ಇಲಾಖೆ ಕೂಡ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಯಾರು ಕೂಡ ಪ್ರತಿಭಟನೆಯನ್ನು ಮಾಡಬಾರ್ದು, ಕಾನೂನು ಬಾಹಿರವಾದಂಥ ನಡವಳಿಕೆಯನ್ನು ತೋರಿಸಬಾರ್ದು, ಹಾಗೇನೆ ಕರ್ತವ್ಯಕ್ಕೆ ಹಾಜರಾಗಬೇಕು ಅನ್ನುವಂತಹ ಸ್ಪಷ್ಟವಾದಂತಹ ಸೂಚನೆ ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಇಲಾಖೆಯಿಂದ ಬಂದಿರುವಂಥದ್ದು. ಅದರ ನಡುವೆನೇ ಆಶಾ ಕಾರ್ಯಕರ್ತರು ಧಿಕ್ಕರಿಸಿ ಇವತ್ತಿನಿಂದ ಪ್ರತಿಭಟನೆಯನ್ನು ಮಾಡ್ತಿದ್ದಾರೆ. ಹಾಗಾಗಿ ಮುಂದೆ ಯಾವ ರೀತಿ ಇದು ತೀವ್ರ ಹಂತಕ್ಕೆ ತಲುಪುತ್ತಾ ಇಲ್ವಾ, ಸರ್ಕಾರ ಆರಂಭದಲ್ಲೇ ಅವರನ್ನು ಮನವೊಲಿಸುವಂಥ ಪ್ರಕ್ರಿಯೆ ಮಾಡುತ್ತಾ ಅನ್ನೋದನ್ನು ಕಾದು ನೋಡಬೇಕಾಗತ್ತೆ. ನೀತಿ.
Fine, thank you Ganesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.